ಉತ್ತರ ಪ್ರದೇಶದಾಗ ಶ್ರೀರಾಮನ ಕಾಲದಲ್ಲೂ ಸಹಿತ ಮುಸ್ಲಿಮ ದರ್ಗಾ ಇತ್ತು ನೋಡ್ರಿ. ಎಷ್ಟೊಂದು ಭಾವ್ಯಕತೆಯಿಂದ ಇದ್ರವರು, ಎಷ್ಟೊಂದು ಸಮನ್ವಯತೆಯಿಂದ ಇದ್ದರು. ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಶ್ರೀರಾಮಚಂದ್ರನ ಕಾಲದಲ್ಲಿ ಇದ್ದಿರಲಿಲ್ಲ. ಆದರೆ ಈಗ ಬಂದೈತಲ್ರಿ. ಅದರ ಸಲುವಾಗಿ ಹಳೆಯ ಇತಿಹಾಸಗಳನ್ನು ಯಾವ ರೀತಿ ಅವರು ಆ ಇತಿಹಾಸ ರೂಪಣೆಗಾಗಿ ಇತಿಹಾಸಕಾರರಾಗಿ ಬೆಳೆದು ಬಂದರು. ಇವತ್ತು ನಾವು ಉತ್ತರ ಪ್ರದೇಶದ ಒಂದು ವಿಜಯನಗರದ ರಂಗಮಹಲದ ರಾಣಿ ಚಂದ್ರಕಾಂತೆಯ ಒಂದು ಸ್ಟೋರಿ ತೊಗೊಂಬಂದೀನಿ. ಚಂದ್ರಕಾಂತೆಯ ಸ್ಟೋರಿ ನೀವು ಭಾರತದ ದೂರದರ್ಶನದಲ್ಲಿಯೂ ಸಹಿತ ಒಂದು ಸೀರಿಯಲ್ ಮುಖಾಂತರ ನೋಡಿರ್ಬೋದು. ಬಹಳ ವರ್ಷ ಆಯಿತು, ಮರ್ತಿರಬಹುದು. ಆದರೆ ಆ ಮಹಾರಾಣಿ ಅಂತಿಂಥ ಮಹಾರಾಣಿ ಅಲ್ಲ. ಆ ಮಹಾರಾಣಿಯ ಮಹಲು ನೋಡಿದಿರಿ, ಆ ಮಹಾರಾಣಿಯ ಕಟ್ಟಡಗಳು, ಅವಶೇಷಗಳು ಇನ್ನೂ ಸಹಿತ ಅಲ್ಲಿ ಜೀವಂತ ಜ್ವಲಂತ ಸಾಕ್ಷಿಯಾಗಿದೆ. ಅದೇ ಶ್ರೀರಾಮನ ಚಂದ್ರನ ಒಂದು ಹೆಸರಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಸರೋವರ ಇದೆ. ಆ ಸರೋವರ ಪಕ್ಕದಲ್ಲಿಯೇ ಒಂದು ಪ್ರಸಿದ್ಧ ಮುಸ್ಲಿಂ ದರ್ಗಾ ಇದೆ, ಸೂಫಿ ಸಂತರ ದರ್ಗಾ ಇದೆ. ಆ ಸೂಫಿ ಸಂತರ ದರ್ಗಾದಲ್ಲಿಯೂ ಸಹಿತ ಶ್ರೀರಾಮಚಂದ್ರನ ಈ ಸರೋವರದಲ್ಲಿಯೂ ಸಹಿತ ಪೂಜೆ ಪುನಸ್ಕಾರದೊಂದಿಗೆ ಹೋಮ ಹವನದೊಂದಿಗೆ ಆ ದರ್ಗಾಕ್ಕೂ ಹೋಗಿ ಎಷ್ಟೋ ಭಕ್ತರು ಯಾವುದೇ ಜಾತಿ ಭೇದವಿಲ್ಲದೆ ಚಾದರಗಳನ್ನು ಅರ್ಪಿಸಿ ದೇವನಾಮವನ್ನು ಸ್ಮರಿಸ್ತಾರೆ. ಇದು ಒಂದು ಇತಿಹಾಸ. ವಿಜಯಘರದ ರಂಗಮಹಲನಲ್ಲಿ ರಾಣಿ ಚಂದ್ರಕಾಂತೆ ವಾಸಿಸುತ್ತಿದ್ದಳು. ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಬೃಹತಾಕಾರದ ಈ ಅರಮನೆ ಅದೆಂಥದು ನೋಡ್ರಿ. ಆ ಪ್ರತಿಯೊಂದು ದೃಶ್ಯಗಳನ್ನು ತೋರಿಸ್ಕೊಳ್ತ ಹೊಂಟೇನಿ, ಆ ದೃಶ್ಯ ನೋಡ್ಕೋತ ಹೋಗ್ರಿ. ಈ ಅರಮನೆ ಏಕಾಂತ ಸ್ಥಳದಲ್ಲಿದೆ. ಅಲ್ಲಿ ಭಾರೀ ಪ್ರಮಾಣದ ಅರಣ್ಯ ಪ್ರದೇಶದಲ್ಲಿ ಯಾರೂ ಕಟ್ಟಲಾರದ ಅರಮನೆ ನೋಡಿದರೆ ಭಯ ಬರುತ್ತದೆ. ಧ್ಯಾನ ತಪಸ್ಸುಗಳ ಸ್ಥಾನ, ಋಷಿಮುನಿಗಳ ಏಕಾಂತ ಸ್ಥಳ ಇದು. ಉತ್ತರ ಪ್ರದೇಶದ ಸೋನಪತ್ರ ಜಿಲ್ಲೆ ಮಹಾಭಾರತದ ಇತಿಹಾಸದಲ್ಲಿ ಇದೆ. ಈ ಕೋಟೆಯನ್ನು ಅನೇಕ ರಾಜ ಮಹಾರಾಜರು ನಿರ್ಮಿಸಿದ್ದು ಇತಿಹಾಸ ವಿಜಯಗಿರಿ ಅಂತ ಕರೆಯುತ್ತಾರೆ. ರಾಜ ಚಂದ್ರಗುಪ್ತ ಮೌರ್ಯನೂ ಸಹಿತ ಯುದ್ಧದ ಸಮಯದಲ್ಲಿ ಇಲ್ಲಿ ವಾಸಿಸಿದ ಉದಾಹರಣೆ ಇದೆ. ಮೌರ್ಯ ವಂಶದ ರಾಜ ಬಿಹಾರ ರಾಜ್ಯಕ್ಕೂ ಸಂಬಂಧವಿದೆ. ಗುಪ್ತ ವಂಶ, ಮೊಘಲ ವಂಶದ ಕುರುಹುಗಳೂ ಇವೆ. ಚಂದ್ರಕಾಂತ ರಾಣಿಯು ಈ ಕಿಲ್ಲೆಯನ್ನು ತುಂಬ ಸುಂದರೀಕರಣಗೊಳಿಸಿದ್ದು ಈ ರಾಣಿಯ ಇತಿಹಾಸ. ಚಂದ್ರಕಾಂತ ಅಂತ ಸೀರಿಯಲ್ ಸಹಿತ ಬಂದಿದ್ದು ನೋಡಿರಬಹುದು. ಚಂದ್ರಕಾಂತ ರಾಣಿ ವಿಜಯೇಂದ್ರ ರಾಜನ ಪ್ರೀತಿಯ ಸಮರ ಸಹಿತ ಒಂದು ಇತಿಹಾಸ. ಈ ಕೋಟೆಯ ಒಳಗಡೆ ಒಂದು ಗುಹೆ ಇದೆ. ನೂರಾರು ಕಿಲೋಮೀಟರ್ ಒಳದಾರಿಯಿಂದ ಹೋಗುವ ರಹಸ್ಯ ದಾರಿಯೂ ಇದೆ. ಅನೇಕ ನಿಧಿ ಸಂಗ್ರಹವೂ ಸಹಿತ ಇದ್ದು ಇತಿಹಾಸ. ಇಲ್ಲೊಂದು ರಾಮಸಾಗರ ನೀರಿನ ಸರೋವರವೂ ಸಹಿತ ಇದೆ.
ಇದಕ್ಕೆ ರಹಸ್ಯಧಾರಿಯೂ ಇದೆ. ಇದರ ವೈಶಿಷ್ಟ್ಯ ಏನೆಂದರೆ ಇದು ಯಾವಾಗಲೂ ಒಣಗುವುದಿಲ್ಲ, ನೀರಿನಲ್ಲಿಯೇ ತುಂಬಿರುತ್ತದೆ. ಇದೊಂದು ಇತಿಹಾಸ ಸ್ನೇಹಿತರೆ. ಇದಕ್ಕೆ ಶ್ರೀರಾಮಚಂದ್ರನ ಸರೋವರ ಅಂತಾರೆ. ಶ್ರಾವಣ ತಿಂಗಳಲ್ಲಿ ಈ ನೀರಿನಿಂದಲೇ ಜಲಾಭಿಷೇಕ ಮಾಡಲಾಗುತ್ತದೆ. ಇಲ್ಲಿ ಮತ್ತೊಂದು ವಿಶೇಷವೇನೆಂದರೆ ಮುಸ್ಲಿಮರ ಪವಿತ್ರ ದರ್ಗಾ ಇದೆ. ಅದು ಹಜರತ್ ಮೀರಾಜ್ ಶಾ ಬಾಬಾ. ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಮರು ಚಾದರ್ ಹಾಕಿ ಗೌರವ ಸಲ್ಲಿಸುತ್ತಾರೆ. ವಿಜಯಗಢ ಈ ಕೋಟೆಯಲ್ಲಿ ಸಾವಿರಾರು ಟನ್ ನಿಧಿ ಇದೆ, ಆದರೆ ಯಾರಿಗೂ ಮುಟ್ಟಲಿಕ್ಕೆ ಆಗುವುದಿಲ್ಲ. ರಾಣಿಯ ರಹಸ್ಯ, ಈ ಕೋಟೆಯ ರಹಸ್ಯ ಯಾರಿಗೂ ತಿಳಿದಿಲ್ಲ. ಬನಾರಸದಿಂದ ಒಂದು ನೂರ ಮೂವತ್ತು ಕಿಲೋಮೀಟರ್, ಯಾವುದೇ ಬಸ್ಸಿನ ಸೌಲಭ್ಯವಿಲ್ಲ. ಸ್ವಂತ ಕಾರು ಅಥವಾ ಕ್ಯಾಬ್ ಮೂಲಕ ಹೋಗಬಹುದು. ನಾಲ್ಕುನೂರು ಫೂಟು ಮೆಟ್ಟಲುಗಳು, ಬೆಳಿಗ್ಗೆ ಹೋದರೆ ಒಳ್ಳೆಯದು. ಏಳು ನೀರಿನ ಡ್ಯಾಮ್ಗಳಿವೆ. ರಾಮಸಾಗರ್, ಮೀರಾಸಾಗರ್. ರಾಮಸಾಗರ್ ಅಂದರೆ ಶ್ರೀರಾಮಚಂದ್ರನ ಸಾಗರ, ಮೀರಾಸಾಗರ್ ಅಂದರೆ ಹಜರತ್ ಮೀರಾ ಸಾಬ್. ಅಲ್ಲಿಯ ದರ್ಗಾ ಸೂಫಿ ಸಂತರ ಒಂದು ಸಮಾಧಿಯೂ ಸಹಿತ ಇದೆ. ಇದು ತುಂಬ ಪ್ರಸಿದ್ಧ, ಎಂದೂ ಒಣಗಿಲ್ಲ. ಒಂದು ವಿಶೇಷ ಏನೆಂದರೆ ಈ ರಾಮ ಮೀರಾ ಸಾಗರದ ಒಳ ಆಳ ಎಷ್ಟಿದೆ ಇನ್ನೂ ಯಾರಿಗೂ ಗೊತ್ತಿಲ್ಲ. ಶೋಧ ಮಾಡಿದರೂ ಸಹಿತ ಒಳ ಆಳ ಗೊತ್ತಾಗಲಿಲ್ಲ. ಈ ಪರ್ವತ ವಿಜಯಗಿರಿ ಅಂತ ಹೆಸರು ಪಡೆದಿದ್ದು ಇಲ್ಲಿ ಸಾಧು ಮಹಾರಾಜರು ತಪಸ್ಸು ಕುಳಿತಿರುವ ಇತಿಹಾಸವಿದೆ. ಪೂಜೆ ಹವನ ನಡೆಯುತ್ತಿದ್ದವು. ಮಹಾಭಾರತದ ಇತಿಹಾಸದಲ್ಲಿ ಮಹಾರಾಜ ರಾಣಾಸೂರ್ ಮಹಾರಾಜ ಇದ್ದನು ಗೊತ್ತಾಗುತ್ತದೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅಕ್ಬರ್ ರಾಜನ ಹದಿನೈದು ನೂರ ಐವತ್ತಾರರಲ್ಲಿ ಅಕ್ಬರ್ ರಾಜನ ನಿಯಂತ್ರಣದಲ್ಲಿ ಈ ಕೋಟೆಗಳಿದ್ದವು. ಆಮೇಲೆ ಕಾಶಿರಾಜ ಮಹಾರಾಜನ ಆಡಳಿತ ಇತ್ತು. ಇಲ್ಲಿ ವಿಶೇಷವೇನೆಂದರೆ ಉರುಸು, ಪೂಜೆ, ಹವನ ಎಲ್ಲವೂ ಒಂದೇ ದಿನ ಕೂಡಿಯೇ ನಡೆಯುತ್ತದೆ. ಇದೊಂದು ಜಾತ್ಯತೀತ ಮತ್ತು ಭಾವೈಕ್ಯತೆಯ ಸಂಕೇತ. ಕಿಲ್ಲೆಯಲ್ಲಿಯೇ ಹಜರತ್ ಮೀರಾ ಸಾಬ್ ಬಾಬಾನ ಸಮಾಧಿ ಇದೆ. ಎಲ್ಲವೂ ಬಾಂಧವ್ಯದ ಜ್ವಲಂತ ಸಾಕ್ಷಿ ನೋಡಬಹುದು. ಗಂಗಾ ಜಮುನಾ ಎಲ್ಲ ಹಿಂದೂ ಮುಸ್ಲಿಂ ಇಲ್ಲಿ ತಮ್ಮ ಕಷ್ಟಗಳ ನಿವಾರಣೆಗಾಗಿ ಬರುತ್ತಾರೆ. ಇದೇ ಪ್ರದೇಶದಲ್ಲಿ ಮಹಾರಾಣಿ ಚಂದ್ರಕಾಂತ್ ಅರಮನೆ ಇದೆ. ಹದಿನೆಂಟು ನೂರ ಹದಿನೆಂಟರಲ್ಲಿ ಪ್ರಕಾಶಿತ ಚಂದ್ರಕಾಂತ್ ಸೀರಿಯಲ್ ಚುನಾರಗಢ ಪ್ರೇಮ ಪ್ರಕರಣ, ಚಂದ್ರಕಾಂತ ರಾಣಿ ವಿಜಯೇಂದ್ರ ರಾಜನ ಪ್ರೀತಿಯ ಕತೆ ಇತಿಹಾಸ. ಇಲ್ಲಿ ಒಬ್ಬ ಕ್ರೂರ ಸಿಂಗ ಎಂಬ ರಾಜ ಚಂದ್ರಕಾಂತ ರಾಣಿಯನ್ನು ವಶಪಡಿಸಿ ಆ ಕುರ್ಚಿಯ ಮೇಲೆ ಕೂಡಿರುವ ಸಂಚು ರೂಪಿಸಿದ್ದ. ಇದರಿಂದ ಕುಪಿತಳಾದ ಮಹಾರಾಣಿ ಚಂದ್ರಕಾಂತ ತನ್ನ ಧೈರ್ಯದಿಂದ ಎದುರಿಸಿ ಕ್ರೂರ ಸಿಂಗನನ್ನು ಅಟ್ಟಾಡಿಸಿ ಓಡಿಸಿದ್ದು ಇತಿಹಾಸ. ಆವಾಗ ಆತ ಶಿವದತ್ತ ಮಹಾರಾಜನ ಆಸರೆ ಪಡೆದು ಹೇಗಾದರೂ ಮಾಡಿ ಚಂದ್ರಕಾಂತ ಮಹಾರಾಣಿಯನ್ನು ವಶಕ್ಕೆ ಪಡೆಯಬೇಕು ಎಂಬ ತೀರ್ಮಾನ ತೆಗೆದುಕೊಂಡ. ಆದರೆ ಚಂದ್ರಕಾಂತ ಮಹಾರಾಣಿ ಮೊಘಲರ ಜೊತೆ ಒಳ್ಳೆಯ ಸ್ನೇಹ ಸಂಬಂಧ ಇಟ್ಟುಕೊಂಡಿದ್ದಳು. ಪರಿಣಾಮ ಇವಳ ನೆರವಿಗೆ ಮೊಘಲರು ರಕ್ಷಣೆಯಾಗಿ ಕಾಪಾಡಿದ ಇತಿಹಾಸ ಇದೆ.
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತಾರರಲ್ಲಿ ದೂರದರ್ಶನದಲ್ಲಿ ಪ್ರಸಾರವಾದ ಚಂದ್ರಕಾಂತ ಸೀರಿಯಲ್ ದೇಶದಲ್ಲಿಯೇ ಒಂದು ಇತಿಹಾಸ ನಿರ್ಮಿಸಿದ ಸೀರಿಯಲ್. ಚಂದ್ರಕಾಂತ ರಾಣಿಯ ಅರಮನೆ ನೋಡ್ರಿ, ಹಾಳಾದ ಕೋಟೆ, ಎಂಥ ಸುಂದರ ಕಲಾಕೃತಿ. ಇದನ್ನು ಸಂರಕ್ಷಿಸಲು ಸರ್ಕಾರಕ್ಕೆ ಆಗುತ್ತಿಲ್ಲ. ಈ ಅರಮನೆಯಲ್ಲಿ ಅನೇಕ ಯುದ್ಧಗಳು ಆಗಿದ್ದು ಭಾರೀ ಪ್ರಮಾಣದ ನಿಧಿ ಇದೆ. ಜೀವನದಲ್ಲಿ ಇತಿಹಾಸ ನೋಡಬೇಕೆಂದರೆ ಒಮ್ಮೆ ಭೇಟಿ ಕೊಡಿ ಗೆಳೆಯರೇ. ಪ್ರತಿಯೊಂದು ದೃಶ್ಯಗಳನ್ನು ಸಹಿತ ತೋರ್ಸಾಕತ್ತೀನಿ. ನ್ಯಾಯ ಬಗೆಹರಿಸುವ ಜನತಾ ದರ್ಬಾರ ನೋಡ್ರಿ, ಭಾರಿ ಭಯಾನಕ ಸ್ಥಳವಿದೆ. ಬೆಳಿಗ್ಗೆನೇ ಬನ್ನಿ, ಒಬ್ಬರೇ ಬರಬೇಡಿ. ಗುಹೆ ಇದೆ, ನಿಧಿ ಇದೆ, ಮೆಟ್ಟಲುಗಳು ನೋಡ್ರಿ, ದ್ವಾರಗಳನ್ನು ನೋಡ್ರಿ, ಮುಖ್ಯ ದ್ವಾರಗಳನ್ನು ನೋಡ್ರಿ. ಸರ್ಕಾರ ರಕ್ಷಣೆ ಮಾಡಬೇಕು. ಯು ಪಿ ಸರ್ಕಾರ ಏನು ಮಾಡುತ್ತಿದೆ? ಇಂಥ ಐತಿಹಾಸಿಕ ಚಂದ್ರಕಾಂತ ಮಹಾರಾಣಿಯ ಇತಿಹಾಸದ ಅರಮನೆ ವಿಶೇಷ ಮೀರಾನ್ ಶಹಾ ಬಾಬಾ ದರ್ಗಾ, ಹನುಮಾನ ಮಂದಿರ ಒಂದೇ ಸ್ಥಳದಲ್ಲಿ ಆದರೂ ನಾವು ಹಿಂದೂ ಮುಸ್ಲಿಂ ಅಂತ ಬಡಿದಾಡುತ್ತಿದ್ದೇವೆ. ಆದರೆ ಸಾವಿರಾರು ವರ್ಷಗಳ ಇತಿಹಾಸ ತೆಗೆದು ನೋಡಿದಾಗ ಜ್ವಲಂತ ಸಾಕ್ಷಿ ಇವತ್ತು ವಿಜಯನಗರದ ಒಂದು ಐತಿಹಾಸಿಕ ಸ್ಥಳ ಉತ್ತರ ಪ್ರದೇಶದ ವಿಜಯಗಿರಿ ಮಹಲನ ಒಂದು ಇತಿಹಾಸವೇ ನಮಗೆ ಕಂಡುಬರುತ್ತದೆ. ಯು ಪಿಯಿಂದ ಬನಾರಸ್ ಮಾರ್ಗವಾಗಿ ಹೋಗಿ ಒಂದು ಸಾರಿ ಗೊತ್ತಾಗುತ್ತದೆ ಗೆಳೆಯರೇ. ಇಂಥ ಇತಿಹಾಸದಲ್ಲಿಯೂ ಸಹಿತ ಶ್ರೀರಾಮಚಂದ್ರನೂ ಸಹಿತ ಮೀರಾಶಾ ಬಾಬಾ ಜೊತೆ ಹೇಗೆ ಗೆಳೆತನ ಇತ್ತು, ಹೇಗೆ ಅವರ ಬಾಂಧವ್ಯ ಇತ್ತು. ಆ ತಾಲಾಬಿದೆ, ಅಲ್ಲಿ ಒಂದು ನೀರಿನ ಸರೋವರ, ಆ ಸರೋವರದಲ್ಲಿ ಹೋಗಿ ಕೈ ಹಾಕಿದರೆ ಪ್ಲೇಟ್ಗಳು ಬರ್ತಿದ್ದವು. ಆ ಪ್ಲೇಟ್ಗಳನ್ನು ತೆಗೆದುಕೊಂಡು ಅಲ್ಲೇ ಊಟ ಮಾಡಿ ಆ ಪ್ಲೇಟುಗಳನ್ನು ಮತ್ತೆ ಆ ಸರೋವರಕ್ಕಲ್ಲೇ ಎಸೆದಾಗ ಮತ್ತೊಬ್ಬರು ಬಂದಾಗ ಪೇ ಪ್ಲೇಟ್ಗಳು ತನ್ನಷ್ಟಕ್ಕೆ ತಾನೇ ಬರುತ್ತಿದ್ದವು ಅನ್ನೋದು ಇತಿಹಾಸಗಳನ್ನು ಕೆದಕಿ ನೋಡಿದಾಗ ಗೊತ್ತಾಗುತ್ತದೆ. ಆದರೆ ಇವತ್ತು ನಾವೇನು ಮಾಡಾಕತ್ತೀವಿ? ಹಳೆಯ ಶ್ರೀರಾಮಚಂದ್ರ, ಮೀರಾ ಸಾಬ್ ದರ್ಗಾ, ಸೂಫಿ ಸಂತರ ಜೊತೆ ಎಂಥ ಬಾಂಧವ್ಯ ಇತ್ತು. ಆವಾಗ ಜಾತೀಯತೆ ಇದ್ದಿರಲಿಲ್ಲ. ಅಲ್ಲಿ ಸೂಫಿ ಸಂತರ ಒಂದು ದರ್ಗಾಕ್ಕೆ ಹೋಗಿ ಚಾದರ್ ಹಾಕ್ತಿದ್ರು, ಹನುಮಾನನ್ನು ಒಂದು ವಿಶೇಷ ಪೂಜೆ ಹವನಗಳನ್ನು ಮಾಡ್ತಿದ್ರು, ಪೂಜಿಸುತ್ತಿದ್ದರು, ಶ್ರೀರಾಮಚಂದ್ರನನ್ನು ಪೂಜಿಸುತ್ತಿದ್ದರು. ಇವತ್ತು ನಾವೇನು ಮಾಡೋಕ್ಕೆ ಹೊಂಟೀವಿ? ಇಂದಿನ ನವಪೀಳಿಗೆಗಳಿಗೆ ಇತಿಹಾಸಗಳನ್ನು ತಿರುಚಲಿಕ್ಕೆ ಹೊಂಟಾರ. ಆದರೆ ಹಳೆಯ ಇತಿಹಾಸಗಳನ್ನು ಹೇಳಿ ಇವತ್ತಿನ ನವಪೀಳಿಗೆಗಳ ತಲೆಯಲ್ಲಿ ಇಂಥವು ಶ್ರೀರಾಮಚಂದ್ರನ ಜೊತೆ ಸೂಫಿ ಸಂತರ ಜೊತೆ ಎಂಥ ಬಾಂಧವ್ಯ ಇತ್ತು ಅನ್ನೋದು ಇವತ್ತೇ ನೋಡಲಿಕ್ಕೆ ಹೋದರೂ ಸಹಿತ ಉತ್ತರ ಪ್ರದೇಶದ ಈ ಒಂದು ಸ್ಥಳದಲ್ಲಿ ನಾವು ಇವತ್ತು ಕಾಣಬಹುದು ವೀಕ್ಷಕರೇ. ಇಂಥ ಇತಿಹಾಸ ಸಾಮ್ರಾಜ್ಯಗಳಿಂದ ನಾವು ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ಳೋಣ, ಸ್ನೇಹದ ಬಾಂಧವ್ಯಗಳನ್ನು ಒಂದುಗೂಡಿಸೋಣ. ಇದೇ ಭಾವ್ಯಕ್ಯತೆಯ ಸಂಕೇತ. ಭಾರತ ದೇಶದಲ್ಲಿ ಹಳೆಯ ಇತಿಹಾಸಗಳನ್ನು ಕೆದಕಿ ಹೋಗಿದರೆ ಅಲ್ಲಿ ಪ್ರತಿಯೊಂದು ದೇವಸ್ಥಾನದ ಮುಂದೆ ಒಂದು ದರ್ಗಾದ ಕುರುಹುಗಳಿವೆ. ಅವರೆಲ್ಲರೂ ಅಣ್ಣ ತಮ್ಮಂದಿರಂತೆ ತಮ್ಮ ತಮ್ಮ ಧರ್ಮದ ಭಾವ್ಯಕತೆಗಳನ್ನು ಗೌರವಿಸುತ್ತಿದ್ದರು. ಇದನ್ನು ನಾವು ಅಳವಡಿಸ್ಕೋಬೇಕಲ್ರಿ. ಹಾಗಾದರೆ ಈ ವಿಡಿಯೋ ನೋಡಿದ ತಕ್ಷಣ ಎಷ್ಟು ಜನರಿಗೆ ಭಾವೈಕ್ಯತೆಯ ಸಂಕೇತ ಇದು ಇತಿಹಾಸದಲ್ಲಿ ಇದೆ. ಚಂದ್ರಕಾಂತ್ ಸೀರಿಯಲ್ ಸಹಿತ ನೋಡಿದಿರಿ ನೀವು, ಆ ಹಳೆಯ ಕಾಲದಲ್ಲಿ ಬಂದಿತ್ತು ಅದು ತೊಂಬತ್ತು ತೊಂಬತ್ತೆರಡರಲ್ಲಿ. ಈಗಿನ ಯುವ ಪೀಳಿಗೆಗಳಿಗೆ ಇದನ್ನು ನಾವು ತೋರಿಸ್ಬೇಕಲ್ರಿ. ಈ ವಿಡಿಯೋದಿಂದ ಎಷ್ಟು ಜನರಿಗೆ ಖುಷಿ ಆಗ್ತೈತಿ, ಎಷ್ಟು ಜನರು ನಿಮ್ಮ ಅನಿಸಿಕೆಗಳನ್ನ ನನಗೆ ನೇರವಾಗಿ ಹಾಕ್ತೀರಿ, ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇಂಥ ಇತಿಹಾಸ ಸಾಮ್ರಾಜ್ಯದ ಸುದ್ದಿಗಳನ್ನು ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.